Hi guys, welcome back to my YouTube channel. ಇವತ್ತು ವ್ಲಾಗ್ ಬಂದ್ಬಿಟ್ಟು ನನ್ನ ತಂಗಿದ ಮದುವೆ ಇತ್ತು. ಮದುವೆಗೆ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಮರೂಲಿಗೆ ಹೋಗ್ತಾ ಇದ್ದೀವಿ. ನಾನೊಬ್ಬಳೇ ಅಲ್ಲ, ನನ್ನ ಜೊತೆ ನನ್ನ ತಂಗಿ ಇನ್ನೊಬ್ಳಿದ್ದಾಳೆ ಅರುಂಧತಿ.
ಹಾಯ್ ಗೈಸ್,
ಅವಳು ನಾನು ಇಬ್ಬರೇ ಹೋಗ್ತಾ ಇರೋದು. ಅದು ಬಸ್ಸಲ್ಲಿ ಹೋಗ್ಬಿಟ್ಟು ಆಮೇಲೆ ಮತ್ತೆ ಟ್ರೈನಲ್ಲಿ ಹೋಗ್ಬಿಟ್ಟು ಬರಬೇಕು. ಸೊ let's capture ಈಗ ನಾವು ಗೈಸ್ ಎಲ್ಲಿದ್ದೀವಿ ಅಂದರೆ ಯಲಹಂಕ ರೈಲ್ವೆ ಸ್ಟೇಷನಲ್ಲಿದ್ದೀವಿ. ಬ್ಯಾಕ್ಗ್ರೌಂಡ್ ನಾಯ್ಸ್ ಜಾಸ್ತಿ ಇದೆ, ಸ್ವಲ್ಪ ಇಗ್ನೋರ್ ಮಾಡಿಬಿಡಿ. ಇವಾಗ ನಾವು ಇಲ್ಲಿಂದ ಮದ್ದೂರ್ಗೆ ಹೋಗಬೇಕು. ಸೊ ಮದ್ದೂರಲ್ಲಿ ಇವಾಗ ಟಿಕೆಟ್ ತೊಗೋಬೇಕು. ಇಲ್ಲಿಂದ ಟಿಕೆಟ್ ತೊಗೊಳೋದೆಲ್ಲ ತೋರಿಸ್ತೀನಿ. ಇವಾಗ ಆಲ್ರೆಡಿ ನಾವು ಹೋಗ್ತಾ ಇದ್ದೀವಿ ನೋಡಿ ಗೈಸ್. ಟಿಕೆಟ್ ತಗೊಂಡು ನಿಮಗೆ ಸಿಗ್ತೀನಿ. ಈಗ ನಾವು ಟಿಕೆಟ್ ಇಸ್ಕೊಂಡು ಲಿಫ್ಟಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ. ಲಿಫ್ಟ್ ಇನ್ನೂ ಬರ್ತಿಲ್ಲ. ಇಲ್ಲಿಂದ ಒಂದು ಫ್ಲೋರ್ಗೆ ನಾವು ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ಫೋರ್ತ್ ಪ್ಲ್ಯಾಟ್ಫಾರಮ್ಗೆ ಹೋಗ್ಬೇಕು ಗೈಸ್. ಏನು ಮಾಡೋದು, ಬೆಳ್ ಬೆಳಗ್ಗೆನೆ ಇದೆಲ್ಲ ತಲೆನೋವು. ಅಲ್ಲಿ ಲಿಫ್ಟ್ ಹತ್ರ ಹೋಗಿ ಎಕ್ಕಿ. ಈಗ ನಾವು ಇಲ್ಲಿಂದ ವ್ಯೂ ತೋರಿಸ್ತೀನಿ ನಿಮಗೆ ಟ್ರೈನ್ದು. ನಡ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್.
ಇದೆ ವಾತಾವರಣ ಊರು
ಹೆಂಗಿದೆ ನಮ್ಮ ವಾತಾವರಣ ಅಂತ ಕೇಳ್ತಾಳೆ ಇವಳು. ಎಲ್ಲರೂ ಲಾಗ್ ಮಾಡ್ತಾರೆ ಅಂತ ನಾವು ಸ್ಟಾರ್ಟ್ ಮಾಡಿಲ್ಲ ಗೈಸ್. ನಾವು ಮುಂಚೆಯಿಂದ ಅನ್ಕೊಂಡಿದ್ವಿ, ಬಟ್ ಇವಾಗ ಸ್ಟಾರ್ಟ್ ಮಾಡಿ
ಮಾಡ್ತಾ ಇದ್ದಾರೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಹೋಯ್ತಾ ಇದೀವಿ ನೋಡ್ರಿ. ಫಸ್ಟ್ ಟೈಮ್ ನಾನು ಅವಳು ಒಟ್ಟಿಗೆ ಎಲ್ಲಾನು ಹೋಗ್ತಾ ಇದೀವಿ ಅಂದರೆ ಅದು ನಂದಿನಿ ಮದುವೆಗೆ ಹೋಗ್ತಾ ಇದೀವಿ. ಅದು ಮದ್ದೂರು, ಅಷ್ಟು ದೂರ ಯಾವತ್ತೂ ಹೋಗಿಲ್ಲ, ಇವತ್ತು ಹೋಗ್ತಾ ಇದೀವಿ. ಏನಂತೀರಾ ನೀವು?
ಇವಾಗ ಹೋಗ್ತಾ ಇದೀವಿ ನಾವು. ಅದೇ ಫಸ್ಟ್ ಟೈಮ್ ನಾನು ನಮ್ಮಕ್ಕ ಹೋಗ್ತಾ ಇರೋದು.
ಅವಳ ಆ ಕಡೆಯಿಂದ ಕಾಣಿಸ್ತಾ ಇಲ್ಲ ಗೈಸ್, ಬಿಸಿಲು ಜಾಸ್ತಿ. ಈ ಕಡೆಯಿಂದ ಬಾ, ಕಾಣಿಸ್ತೀಯಾ
ಈಗ ಕಾಣಿಸ್ತಾ ಇದ್ದೀನ ಗಾಯ್ಸ್ ನೋಡಿ.
ನೋಡಿ. ಇನ್ನು ಟ್ರೈನ್ಗೆ ನಾವು ಇನ್ನೂ ಹಾಫ್ ಅನ್ ಅವರ್ ವೆಯ್ಟ್ ಮಾಡಬೇಕು. Train ಬೇರೆ ಡಿಲೇ. ಏನು ಮಾಡೋದು? ಹಿಂಗೆ ನೆಡ್ಕೊಂಡು ಸೀರೆ ಉಟ್ಕೊಂಡು, ಇಬ್ಬರು ಸೀರೆ ಉಟ್ಕೊಂಡು ಹೋಗೋದು.
ಇದೆಲ್ಲ ಬೇಕಾಗಿತ್ತ ನಮಗೆ? ನಾನು ಹೇಳಿದ್ದು ಗೈಸ್, ಸೀರೆ ಉಟ್ಕೊಂಡು ಹೋಗೋಣ.
ನಾನು ಡ್ರೆಸ್ ಹಾಕೊಂತೀನಿ ಅಂದರೆ ಇವಳೆ ಸೀರೆ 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 ಅಂದ್ಲು.
ಸೀರೆ ಸೀರೆ.
ಸರಿ ಆಯಿತು ಅಂತ ಸೀರೆ ಉಟ್ಕೊಂಡಿದ್ದು. ಬೆಳ್ ಬೆಳಗ್ಗೆನೆ ಸೀರೆ ಉಟ್ಕೊಂಡು ಸ್ವೆಟ್ರೆಲ್ಲ ಹಾಕ್ಕೊಂಡು.
ಸದ್ಯ ಮಳೆ ಬಂದಿಲ್ಲ ಗೈಸ್, ಅದೊಂದು ಪುಣ್ಯಕ್ಕೆ.
ಮಳೆ ಬಂದಿದ್ರೆ ಅಷ್ಟೇ, ನಾವು ಹೋಯ್ತಾ ಇದ್ವಿ ಇವತ್ತು ಗತ್ತಿಗೆ ಅಷ್ಟೇ.
ಅಷ್ಟೇ ನಮ್ಗತ್ತೆ.
ಸೀರೆ ಹೋಯ್ತು ಇನ್ನು ಅನ್ಕೋಬೇಕು.
ಹಾ,
ಅದ್ರಲ್ಲಿ ಬೇರೆ ವೈಟ್ ಎತ್ಕೊಂಡಿದ್ದೀನಿ. ನಾನು ಮನೆಗೆ ಹೋಗೋವರೆಗೂ ಮಳೆ ಬರೋದೇ ಬೇಡ ಅಷ್ಟೇ. ಅಷ್ಟೇ Train ಬಂದ್ಮೇಲೆ ತೋರಿಸ್ತೀನಿ, ಅಷ್ಟುವರೆಗೂ ವೆಯ್ಟ್ ಮಾಡಿ. ಎಷ್ಟೋ ಹೊತ್ತಿಂದ ಕಾಯ್ತಾ ಇದೀವಿ ಗೈಸ್, ಟ್ರೈನೇ ಬಂದಿಲ್ಲ. ಇದು ಮೂವ್ ಆದ್ರೇ ಬರೋದು, ಬಟ್ ಅದು ಆಲ್ರೆಡಿ ಯಲಹಂಕ ಅಂತ ತೋರಿಸ್ತೈತೆ. ಏನು ಮಾಡೋದು ನಾವು, ಏನು ಮಾಡೋಣ ಅರ್ಥನೇ ಆಗ್ತಾ ಇಲ್ವೇ.
ಏನ್ ಮಾಡೋದು?
ಅಪ್ಪಿ ತಪ್ಪಿ Train ಆ ಕಡೆ ಪ್ಲಾಟ್ಫಾರಮ್ಗೆ ಹೋಗ್ಬಿಟ್ಟೈತಾ?
ಅವ್ರು ಯಾರೋ ಎಲ್ಲಿಂದ ಯಾ ಅಕ್ಕ, ಅವನ್ ಎಲ್ಲಿಂದ ಬರ್ತಾವ್ ನೋಡ್ರಿ.
ಇವ್ರು ಯಾರ್ಯಾರೋ ಹೆಂಗ್ ಹೆಂಗ್ ಸಂದಿಯಿಂದ ಎಲ್ಲ ಬರ್ತಾರೆ ಗೈಸ್. ನೋಡಿ, ಇದು ಸಂಧಿ ಎಲ್ಲ ಎಲ್ಲ ಬರ್ತಾರೆ. ಅವ್ರು ನೋಡ್ಬಿಟ್ರು ಗೈಸ್, ನಮ್ಮನ್ನ ನೋಡ್ಬಿಟ್ರು. ಅದಕ್ಕೆ ಇವಾಗ ಕುತ್ಕೊಬಿಡ್ತೀನಿ ಸೈಲೆಂಟಾಗಿ. ಬಟ್ ಇನ್ನೂ ಬಂದಿಲ್ಲ, ಟ್ರೈನ್ಗೋಸ್ಕರ ಕಾಯ್ತಾ ಇದೀವಿ. ಆಯಿತು, ಒಂದು ಒನ್ ಅವರ್ ಆಗ್ತೈತೆ ನಾವು ಟ್ರೈನ್ಗೆ ಕಾಯ್ಕೊಂಡು. ನೋಡಿ ಗೈಸ್, ಗೈಸ್ ಇವತ್ತು ಟೈಮೇ ಚೆನ್ನಾಗಿಲ್ಲ ಗೈಸ್, ಏನು ಮಾಡೋದು ನೋಡಿ. ಟ್ರೈನು ಮಿಸ್ ಆಯಿತು ಅದು. ಇವಾಗ ಬೇರೆ ಟ್ರೈನ್ ನೋಡ್ತಾ ಇದೀವಿ, ಬೇರೆ ಟ್ರೈನು ಬರ್ತಾ ಇಲ್ಲ. ಇಲ್ಲಿಂದ ನೋಡ್ತಾ ಇದೀವಿ ಯಾವ ಕಡೆ ಬರುತ್ತೋ ಆ ಕಡೆ ಎಕ್ಕೋಣ ಅಂತ. ಇದು ಯಾವುದೋ ಟ್ರೈನ್ ಈ ಕಡೆನೇ ಹೋಗ್ತೈತೆ, ಮೆಜೆಸ್ಟಿಕ್ ಏನಾರೋ ಹೋಗ್ಬಿಟ್ಟೈತಾ? ಏನ್ ಮಾಡೋದು ಗೈಸ್ ಇವತ್ತು? ಅದರಲ್ಲಿ ಈ ನಂದಿನಿ ಏನಾರ ವ್ಲಾಗ್ ನೋಡ್ತಾ ಇದ್ರೆ, ನಂದಿನಿ ನಿನ್ಗೋಸ್ಕರ ಎಷ್ಟು ರಿಸ್ಕ್ ತಗೊಂತ ಇದೀನಿ ಗೊತ್ತಾ? ಇದು ಸೀರೆ ಉಟ್ಕೊಂಡು ಯಪ್ಪಾ ಹೇಳೇನಾರ.
ಏನಂತ ಹೇಳೋಣ, ನಂದಿನಿಗೋಸ್ಕರ ಹೋಗ್ತಾ ಇರೋದು Guys. ನೋಡಿ ಏನ್ ಮಾಡೋದು.
ನಂದಿನಿ ಮೇಲೆ ಲವ್.
ಹಾ, ಅವಳು ಬೇಜಾರು ಮಾಡ್ ಆದಷ್ಟು ವೆಯ್ಟ್ ಮಾಡ್ತೀರಿ ಅಷ್ಟೇ.
ಇರಿ ನೋಡೋಣ, ವೇಟ್ ಮಾಡೋಣ, ಟ್ರೈನು ಸಿಗುತ್ತಾ ಅಥವಾ ಬಸ್ಸಲ್ಲಿ ಹೋಯ್ತೀವ ಅಂತ ನೋಡೋಣ.
ಕಂಟಿನ್ಯೂ.
ಗೈಸ್ Train ಬರ್ತೈತೆ, ಫೈನಲಿ Train ಸಿಕ್ತು. ಆದರೆ ಅಷ್ಟೊಂದು ಸ್ಲೋ ಆಗಿ ಬರ್ತೈತೆ ನೋಡಿ ಗೈಸ್. ಏನು ಮಾಡೋಣ ಈ ಟ್ರೈನ್ನ? ನಾವು ನೋಡಿದ್ರೆ ಬಿಸಿಲಲ್ಲಿ ಹಿಂಗಿದೀವಿ, ಇವರೆಲ್ಲ ಹೋಗ್ತಾವ್ರೆ ನೋಡಿ ಟ್ರೈನ್ಗೋಸ್ಕರ. Train ಎಕ್ಕಿ ಮಾಡ್ತೀನಿ ಗೈಸ್. ಫೈನಲಿ Train ಸಿಕ್ತು. ಏನು ಕಾಮಿಡಿ ಅಂದರೆ ಇದರಲ್ಲಿ ಕಾಮಿಡಿ ಏನು ಅಂದರೆ, ನಾವು ಎಕ್ಕಿದ್ವಲ್ಲ ಯಲಹಂಕದಿಂದ ಮತ್ತೆ ಕೆ ಎಸ್ ಆರ್ಗೆ, ಆ ಟ್ರೈನೇ ಇವಾಗ ಮೈಸೂರಿಗೆ ಹೋಯ್ತೈತೆ. What a comedy guys. ಮತ್ತೆ ಅದೇ ಟ್ರೈನ್ ಇಳ್ದ್ಬಿಟ್ಟು ಮತ್ತೆ ಎಕ್ಕಿದೀವಿ ಗೈಸ್. ಅದು ಟಿಕೆಟ್ ಬಂದ್ಬಿಟ್ಟು ಬಸವ ಎಕ್ಸ್ಪ್ರೆಸ್ ಟಿಕೆಟ್ ಇಟ್ಕೊಂಡ್ರೆ ಮುಗೀತು ಗೈಸ್ ಇವತ್ತು ಕತೆ. ಇವತ್ತು ಅಷ್ಟೇ ನಮ್ ಕತೆ, ಫಿನಿಶ್ ಅಷ್ಟೇ ನೋಡಿ ಗೈಸ್. ನಾವು ಇವಾಗ ಆಫ್ ಟು ಮದ್ದೂರ್. ಯಾವ ಟ್ರೈನು ಎಲ್ಗೋಗುತ್ತೋ ಗೊತ್ತಿಲ್ಲ, ಮದ್ದೂರ್ ಅಂತ ಎಕ್ಕಿದೀವಿ. ನೋಡೋಣ ಮದ್ದೂರ್ಗೆ ಹೋಯ್ತೀವೋ ಇಲ್ಲಾಂದ್ರೆ ಬೇರೆ ಕಡೆ ಹೋಯ್ತೀವೋ ತೋರಿಸ್ತೀನಿ guys.
I remember when we were staring at a photo. Don't forget.
ಪಿಂಗ್ ಗೈಸ್, ಮದ್ದೂರು ಫೈನಲಿ ಬಂದ್ವಿ. ಕರೆಕ್ಟ್ ಟ್ರೈನ್ಗೆ ಇಡ್ತಿದ್ದೀವಿ. ಇವಾಗ ಹೋಗ್ಬಿಟ್ಟು ಆಟೋನ ಹಿಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗೋಣ ಬನ್ನಿ. ಗೈಸ್, ಟೀ ಮತ್ತು ಕಾಫಿ ಕುಡ್ಕೊಂಡು ಬಸ್ ಸ್ಟಾಪಲ್ಲಿ ಇದ್ದೀವಿ. ನೋಡಿದ್ರೆ ಬಸ್ಸೇ ಇನ್ನೂ ಬಂದಿಲ್ಲ. ಯಾವ ಬಸ್ ಅಂತಲೂ ಗೊತ್ತಿಲ್ಲ. ಗೈಸ್, ಫೈನಲಿ ಬಸ್ಸು ಸಿಕ್ತು. ಇವಾಗ ನಾವು ಇಲ್ಲಿಂದ ನಂದಿನಿ ಊರಿಗೆ ಇನ್ನೊಂದು ಆಟೋದಲ್ಲೂ ಹೋಗ್ಬೇಕಂತೆ. ನೋಡೋಣ ಬನ್ನಿ, ಇನ್ನು ಎಷ್ಟೆಷ್ಟು ಸುತ್ತಾಡಿಸ್ತಾಳೆ ಅಂತ. ನಮ್ಗಂತೂ ಸಾಕಾಗ್ಬಿಟ್ಟೈತೆ. ಇನ್ನೊಂದ್ಸಲ ಅಂತೂ ಬರೋಲ್ಲ ಪಕ್ಕ.
ಬೇಕಾದ್ರೆ ಅವಳೇ ನಮ್ಮ
ಗೈಸ್, ಇದು ಮಳವಳ್ಳಿ ಬಸ್ ಸ್ಟಾಪು. ಅವಳು ಬಂದು ಪಿಕ್ ಮಾಡ್ಕೊಂತಾಳಂತೆ ನಮ್ಮನ್ನ. ಯಾರು ಕಳ್ಸ್ತಾಳೋ ಗೊತ್ತಿಲ್ಲ, ನೋಡೋಣ ಬನ್ನಿ, ತೋರಿಸ್ತೀನಿ ಯಾರನ್ನ ಕಳ್ಸ್ತಾಳೆ ಅಂತ. ಹೆಂಗೈತೆ ಮದ್ದೂರು?
ಚೆನ್ನಾಗಿದೆ.
ಇನ್ನೊಂದ್ಸಲ ಬರ್ತಾಳ ಅವಳು ಒಬ್ಳೆ.
ಅದು ಅದು ಮಾತ್ರ ಸಾಧ್ಯ ಇಲ್ಲ. ದೇವರಾಣೆ ನಾನಂತೂ ಬರಲ್ಲಪ್ಪ ಈ ಊರ್ಕ. ಬೇಕಾದ್ರೆ ಅವಳೇ ನಮ್ಮನೆಗೆ ಬರ್ಲಿ, ನಾವು ಮಾತ್ರ ಈ ಜಾಗಕ್ಕೆ ಬರೋದೇ ಬೇಡ, ಸವಾಸ ಬೇಡಪ್ಪ.
ಮೂರ್ ಮೂರ್ ಬಸ್ಸು ಗೈಸ್, ಯಾರು ಎಕ್ತಾರೆ ಯಾರು ಇಳಿತಾರೆ. ಅದ್ರಲ್ಲಿ ಇನ್ನೂ ವೇಟ್ ಮಾಡ್ತಾ ಇದೀವಿ.
ಅದು ಬೇರೆ ಬಿಸಿಲು ಗಾಯ್ಸ್ ನೋಡಿ,
ಬಿಸಿಲು ನೋಡಿ, ವೆದರ್ ನೋಡಿ, ಆಗ್ಲೇ ತಣ್ಣಗಿತ್ತು, ಇವಾಗ ನೋಡ್ರಿ ವೆದರ್. ನಮ್ಮ ಮದುವೆ ಹುಡುಗಿ ನೋಡಿ ಗೈಸ್,
ಅಲ್ಲಿ ನಿಂತಿದ್ದಾಳೆ
ಇವಳು ನನ್ನ ತಂಗಿ ನಿಹಾರಿಕಾ. ಹಾಯ್ ಮಣ್ಣಿಹಾ. ಇವಳು ಇನ್ನೊಬ್ಳು,
ಶತ ಮದ್ವೆ ಹುಡುಗಿ ಅವ್ರ ತಂಗಿ
ಇವಳು ಅವಳು ನೋಡಿ ಅಲ್ಲಿಂದಾನೇ ಝೂಮ್ ಆಗ್ತಾ ಅವಳೆ. ಹಾಯ್ ಮಾಡು ನಂದಿನಿ.
ನಂದು.
ಫುಲ್ ರೆಡ್ಡಿ ಮದುವೆ ನೋಡಿ ನೋಡಿ ಗೈಸ್, ಹಾಯ್ ಮಾಡಿ.
ಮಳೆ ಬರ್ತೈತೆ ಅಕ್ಕ.
ಇವಳು ನನ್ನ ತಂಗಿ, ನನ್ಕಿಂತ ಎಷ್ಟು ಚಿಕ್ಕ ಹುಡುಗಿ ನಮ್ಮ ಮದುವೆ ಮಾಡಿಸಿದ್ದಾರೆ ಗೈಸ್. ಇದನ್ನೆಲ್ಲ ಕಟ್ ಮಾಡಲ್ಲ ಗೈಸ್, ಹಂಗೆ ಹಾಕ್ತೀನಿ. ಏನಾರ ಹೇಳಿ ನಂದು ನನ್ನ ಬಗ್ಗೆ ಒಂದೆರಡು ಮಾತು.
ಅಂದ್ರೆ ನಮ್ಮ ಅಕ್ಕ ಇವಾಗ ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡಿ ಮತ್ತೆ ಲೈಕ್, ಕಮೆಂಟ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ.
ಮಳೆ ಬಂತು.
Thank you. ನಿಂದ ವ್ಯೂ ತೋರಿಸ್ತೀನಿ ನಂದಿನಿ ಅವ್ರ ಮನೆ ನೋಡಿ. ಅಲ್ಲಿ ಪೆಂಡಲ್ ಹಾಕೋರೆ, ಇಲ್ಲಿ ಅಡುಗೆ ಮಾಡ್ತವ್ರೆ. ಸೊ ಏನು ಸ್ಪೆಷಲ್ ನಂದು?
ಇವತ್ತು ಮಟನ್ ಚಿಕನ್ ಅಲ್ಲಿ ಸ್ಪೆಷಲ್ ಮಾಡ್ತಿದ್ದಾರೆ. ಇನ್ನು ನಾನು ಊಟ ಮಾಡಲಿಲ್ಲ.
ಮದುವೆ ಹುಡುಗಿ ನೋಡಿ, ಕಳೆ ನೋಡು ಮಕ್ಕದಲ್ಲಿ.
ನನ್ನ ತಂಗಿ ಪಾಪ ಮದುವೆ ಆಗಿ ಬೇರೆ ಹೋಯ್ತವಳೆ, ಮಿಸ್ ಮಾಡ್ಕೋತೀನಿ ನಂದಿನಿ. ಮತ್ತೆ ಯಾವಾಗ ಬರ್ತೀಯ ಬೆಂಗಳೂರಿಗೆ?
ಮತ್ತೆ ಒಂದು ಟ್ವೆಂಟಿ ಡೇಸ್ ಆದ್ಮೇಲೆ ಬರ್ತೀನಿ.
ಟ್ವೆಂಟಿ ಡೇಸ್ ಅಂತೆ ಗೈಸ್. ಆರಾಮಾಗಿರ್ತಾಳೆ, ಎಂಜಾಯ್ ಎಂಜಾಯ್ ಮಾಡಿ ನಂದು, ಆರಾಮಾಗಿರು. ನಿನ್ನ ಖುಷಿನೇ ನಮ್ಮ ಖುಷಿ.
ಅಲ್ಲ,
ಹೌದು.
ಇವರೆಲ್ಲ ನಂದಿನಿ ಅವರ ಫ್ಯಾಮ್ಲಿ. ಇವಳು ನಂದಿನಿ, ನಿಮ್ಮ ಫ್ಯಾಮ್ಲಿ ತೋರಿಸು. ಇವರೆಲ್ಲ ನಮ್ಮ ಫ್ಯಾಮ್ಲಿ.
ಇವರೆಲ್ಲ ನಮ್ಮ ಫ್ಯಾಮಿಲಿಯವರು.
ಇವರು ಹುಡುಗ,
ಅವರ ಯಜಮಾನ್ ಹುಡುಗ ಹುಡುಗ
ಮದುವೆ ಹುಡುಗ, ಮದುವೆ ಹುಡುಗ. ಪರಿಚಯ ಮಾಡಿಸ್ಕೊಂಡು ನಂದಿನಿ, ಹೋಗ ಹತ್ರ.
ನಿನ್ನ ಪರಿಚಯ ಮಾಡ್ಬೇಕಂತೆ ನಾನು.
ಏ ಅದೆಲ್ಲ ಇದಾಗೋಯ್ತು.
ನಮ್ಮ ಹಸ್ಬೆಂಡು, ಇವರ ಹೆಸರು ಪುಟ್ಟಸ್ವಾಮಿ ಅಂತ ಹೇಳ್ಬಿಟ್ಟು. ನಿನ್ನೆ ತಾನೇ ಮದ್ವೆ.
ನಿಮ್ಮ ಹೆಸರು
ನನ್ನ ಹೆಸರು ನಂದಿನಿ ಅಂತ ಹೇಳ್ಬಿಟ್ಟು.
ಅಷ್ಟೇ. ನಂದಿನಿ ಊರ್ ನೋಡಿ ಗೈಸ್, ಫುಲ್ ಆಫ್ ಗ್ರೀನರಿ.
ಗ್ರೀನರಿ ಗ್ರೀನರಿ
ಹಸಿರು.
ಎಲ್ಲಿ ನೋಡಿದ್ರು. ಹಳ್ಳಿಗೆ ಬಂದಿದ್ದೀನಿ ಗೈಸ್ ನೋಡಿ.
ಇದರ ಊರ ಹೆಸರು ದಡದಪುರ.
ಏನೋ ದಡದ ಪುರ ಅಂತೆ ಗೈಸ್. ನನ್ಗದು ನಾಲ್ಗೇನೋ ಓದ್ ಏನಂತಾರೆ
ತೊದಲ್ತಾ ಇಲ್ಲ ಸಮಥಿಂಗ್.
ಟ್ವಿಸ್ಟು ಆಗ್ತಾ ಇಲ್ಲ ಕರೆಕ್ಟ್.
ಯಾ
ನಾವು ಇವಾಗ ಹಿಂಗೆ ನಡ್ಕೊಂಡು ಎಲ್ಲಿಗೆ ಹೋಗ್ತಾ ಇದೀವಿ ಗೊತ್ತಿಲ್ಲ. ಸುಮ್ಮನೆ ಒಂದು ರೌಂಡ್ ಹಾಕೋಣ, ನಿಮ್ಗೆಲ್ಲರಿಗೂ ತೋರ್ಸೋಣ ನಮ್ಮ ನಂದಿನಿ ಊರನ್ನ ಅಂತ ತೋರಿಸ್ತಾ ಇದ್ದೀನಿ ಗೈಸ್ ಅಷ್ಟೇ. ಅಷ್ಟೇ ಗೈಸ್. ಇವಳು ನನ್ನ ತಂಗಿ. ಹಾಯ್ ಮಾಡಮ್ಮ,
ಹಾಯ್.
ನೀನು ಹಾಯ್ ಮಾಡು. ಇವಳು ಅಕ್ಷತಾ, ನಂದಿನಿ ಅವರ ತಂಗಿ, ಸ್ವಂತ ತಂಗಿ. ಮತ್ತೆ ಬಾಡಿಗೆ ಏನಲ್ಲ, ಎಷ್ಟು ಕೊಡ್ತಾ ಇದ್ದೀರಾ ರೆಂಟ್ ಅಂತ ಎಲ್ಲ ಕೇಳೋಕೆ ಹೋಗ್ಬೇಡ್ರಿ. ಇವಾಗ ಇವಾಗ ಸ್ವಲ್ಪ ಪರವಾಗಿಲ್ಲ ಗೈಸ್, ಫುಲ್ ಹೇರ್ ಬರ್ತೈತೆ.
ಸಾಕು ಇವಾಗ ಮುಂದೆ ತೋರ್ಸು.
ಆಗಲೇ ಅಲ್ಲಿ ಕಂಜೆಸ್ಟೆಡ್ ಆಗಿತ್ತು, ಬಟ್ ಇಲ್ಲಿ ಸ್ವಲ್ಪ ಪರವಾಗಿಲ್ಲ ನೋಡ್ರಿ. ಫುಲ್ಲು ಗ್ರೀನರಿ ವಿತ್ ಟ್ರೀಸ್ ನೋಡಿ. ಅಲ್ಲಿ ನೋಡಿ ತಾತ ನೋಡ್ರಿ,
ಕೋಳಿ ಕೋಳಿ ತೋರ್ಸು.
ಕೋಳಿಗಳು
ಕೋಳಿಗಳು ನೋಡ್ರಿ, ಏನು ಮಸ್ತಾಗೈತೆ ಗೈಸ್.
ಅಲ್ಲಿ ಎಮ್ಮೆ
ಆದರೆ ನಿಜವಾಗ್ಲೂ ಬೆಂಗಳೂರವ್ರಿಗೆ ಬಾಳಕ್ಕಾಗಲ್ಲ ಇಲ್ಲಿ. ಏನು ಒಂದು ದಿವಸ ಅಷ್ಟೇ ಬರ್ಬೋದು ಗೈಸ್. ನೋಡಿ ತಾತಗಳೆಲ್ಲ ಪಂಚೆ ಗಿಂಚೆ ಎಲ್ಲ ಹಾಕೊಂಡು ಫುಲ್ ಫಾರ್ಮಾಗಿ ಬರ್ತಾರೆ, ಸರ್ ಥರ ಬರ್ತಾರೆ.
ಇನ್ನೊಬ್ರು
ಏನು ಮಾಡೋದು, ಅವರೆಲ್ಲ ನಾವೇ ನೋಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಬಟ್ we are vlog ಮಾಡ್ತಾ ಇದೀವಿ ಗೈಸ್ ನಿಮಗೋಸ್ಕರ. ಯಾರು ನೋಡಿದ್ರೆ ನಮಗೇನಂತೆ ಅಷ್ಟೇ. ಆಮೇಲೆ ಸಿಗುವ ಅತಿ ಶೀಘ್ರದಲ್ಲೇ. ಆಮೇಲೆ ಹೋಗ್ಬೇಕು ಮನೆಗಿನ್ನು, ಎಷ್ಟೊಂದು ಕೆಲಸ ಐತಪ್ಪ.
ಆಯ್ತಪ್ಪ, ಏನ್ ಮಾಡೋದಪ್ಪ,
ಓಕೆ ಮಾಡೋಣ,
ಬಾಯ್ ಮಾಡಿ,
ಮಾಡೋಣ ಮಾಡೋಣ.
ಓಕೆ ಸಿಗ್ತೀನಿ.
ಬಾಯ್ ಬಾಯ್ ಮಾಡಿ.
ತೆಗ್ದಿನ.
ಹ್ಮ್ ನಾವು ಗೊತ್ತಾಯ್ತದೆ ಯಾವ.
ಗೈಸ್, ನಮ್ಮ ಅತ್ತೆಯನ್ನ ತೋರಿಸ್ತೀನಿ. ಎಲ್ಲರೂ ಸೋದತ್ರೇನೆ ತೋರಿಸ್ತೀನಿ ನೋಡಿ. ಇವರು ಗೌರಮ್ಮ, ಹಾಯ್ ಮಾಡು ಗೌರಮ್ಮ. ಇವರು ಹೇಮಮ್ಮ, ಇವರು ಸಂಪತಮ್ಮ, ಇವಳು ಅವ್ರ ಮಗಳು, ಅವರಿಬ್ರು ಮಗಳು, ಇವಳು ಪ್ರೀತಿ ಮಗಳು. ಎಲ್ಲ ಸೋದತ್ರೇನೆ ಇವ್ರು ಮೂರು ಜನನು. ನೋಡಿ ಗೈಸ್, ಎಲ್ಲರೂ ಒಟ್ಟಿಗೆ ಸಿಕ್ಕವ್ರೆ ಒಂದೇ ವ್ಲಾಗಲ್ಲಿ. ಮದುವೆ ಹುಡುಗಿ ಏನೋ ಮಾತಾಡ್ತಾಳಂತೆ.
ಏನಿಲ್ಲ, ಫೋಟೋ ತಗೊಂತ ಇದ್ವಿ ಎಲ್ಲ, ಅದನ್ನೇ
ಪಾಪ ಮದುವೆ ಹುಡುಗಿ ಕೈಯಲ್ಲಿ ಎಷ್ಟು ಕೆಲಸ ಮಾಡ್ತಾ ಇದ್ದೀವಿ, ಫೋಟೋ ಇಡಿಸ್ತಾ ಇದ್ದೀವಿ. ಬೇಜಾರಾಗ್ತೈತೆ ನಂದು.
ಬನ್ನಿ ಗಾಯ್ಸ್, ಎಲ್ಲರೂ ಊಟ ಮಾಡೋರಂತೆ, ಅಲ್ಲೆಲ್ಲ ಊಟ ನಡೀತಾ ಇದೆ
ನೋಡಿ, ಅಲ್ಲಿ ಒಂದ್ ಕಡೆ ಊಟ ನಡೀತೈತೆ ಆಲ್ರೆಡಿ ನೋಡಿ. ಮತ್ತೆ ಇಲ್ಲಿ ನಮ್ಮ ಹುಡುಗಿ ಇಲ್ಲೇ ಇದ್ದಾಳೆ.
ನೋಡಿ. ಮತ್ತೆ ನಮ್ಮ ಇವ್ರನ್ನ ಯಾರನ್ನಾದ್ರೂ ಪರಿಚಯ ಮಾಡಿಸ್ಕೊಡ್ತೀನಿ. ಇವರು ಇಬ್ರು ನಮ್ಮ ನಾದ್ನಿಗಳು. ಇವಳ ಹೆಸರು ಬಿಂದು ಅಂತ, ಇವಳ ಹೆಸರು ಅಂಜಲಿ ಅಂತ.
ನನ್ನ ಹೆಸರು ಅಂಜಲಿ. ನಮ್ಮ ನಮ್ಮ ಅತ್ತೆ.
ನೋಡಿ ಗೈಸ್, ಎಲ್ಲಾರು ಊಟ ಕುತ್ಕೊಂಡವ್ರೆ. ಎಷ್ಟು ಜನ ಕೂತವ್ರು ನೋಡಿ ಗೈಸ್. ನೋಡಿ ಎಷ್ಟು ಜನ ಕೂತವ್ರೆ ಗೈಸ್. ಆದಷ್ಟು ಝೂಮ್ ಮಾಡ್ತಾ ಇದ್ದೀನಿ, ಮತ್ತೆ ಅವರೆಲ್ಲ ನೋಡಿದ್ರೆ ಏನಾರು ಅನ್ಕೊಂತಾರೆ. ಸೊ ಆದಷ್ಟು ಝೂಮ್ ಮಾಡಿದ್ದೀನಿ. ಈ ಕಡೆ ಎಲ್ಲ ಮೀಟಿಂಗ್ ಹೊಡಿತಾವ್ರೆ ಗೈಸ್. ಇದೆಲ್ಲ ಮೀಟಿಂಗು. ಶಿವಳಿಗಂತೂ ಫುಲ್ಲು ಟಯರ್ಡು. ನಾನಂತೂ ಕೇಳಲೇಬೇಡಿ, ಅಷ್ಟೊಂದು ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಏನು ಮಾಡೋದು ಗೈಸ್, ಪಾಪ ಹುಡುಗಿ ಬರಬೇಕು ನೋಡಿ. ಅಜ್ಜಿ ಎಲ್ಲ ಓಡಾಡ್ತಾರೆ. ಬನ್ನಿ ಗೈಸ್, ಇವಾಗ ಊಟ ಮಾಡಿ ಮನೆಗೆ ಹೋಗೋಣ ಎಲ್ಲರೂ. ಗೈಸ್, ಇವಾಗ ಮದ್ದೂರಿಂದ ಹೋಗ್ತಾ ಇದ್ದೀವಿ ಕೆ ಎಸ್ ಆರ್ಗೆ. ಸೊ ಇವಾಗ ನಮಗೆ ಟಿಕೆಟ್ ಸಿಕ್ಕಿರೋದು ಸಿಕ್ಸ್ ಓ ಕ್ಲಾಕ್. ಏನು ಮಾಡೋದು ಗೈಸ್, ಅಲ್ಲಿಂದ ಮತ್ತೆ ಯಲಹಂಕಕ್ಕೆ ಇನ್ನೊಂದು Train ಎತ್ತಬೇಕು. ಇವಾಗ ನಾವು ಈ ಸ್ಟೆಪ್ಸ್ ಎಕ್ಕೊಂಡು ಹಾಫ್ ಸೆಕೆಂಡ್ ಪ್ಲ್ಯಾಟ್ಫಾರಮ್ಗೆ ಹೋಗ್ಬಿಟ್ಟು Train ಎಕ್ಕೋದು ಗೈಸ್. ಇನ್ನೂ ಟೈಮ್ ಐತೆ ನಮಗೆ, ಆರಾಮಾಗಿ ಎಕ್ತಾ ಇದ್ದೀವಿ. ನೋಡೋಣ ಬನ್ನಿ, ತೋರಿಸ್ತೀನಿ. ಮತ್ತು ವ್ಲಾಗ್ ಎಂಡ್ ಮಾಡ್ತೀನಿ. ಕೆ ಎಸ್ ಆರ್ ಹೋಗಿದ ತಕ್ಷಣ ವ್ಲಾಗ್ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ, ಇಲ್ಲಾಂದರೆ Train ಎಕ್ಕಿದ ತಕ್ಷಣ ಎಂಡ್ ಮಾಡ್ತೀನಿ ಗೈಸ್. ಮತ್ತು ನಮಗೆ ಲೇಟ್ ಆಗುತ್ತೆ ಹೋಗೋದು, ಅದಕ್ಕೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಸೊ ಇಲ್ಲೇ ಆಮೇಲೆ ಸ್ವಲ್ಪ ಹೊತ್ತರಲ್ಲಿ ಎಂಡ್ ಮಾಡ್ತೀನಿ ವ್ಲಾಗ್ನ. Okay, bye guys.
Guys, ಇವಾಗಷ್ಟೇ ಎದ್ದೆ. ಸೊ ನೆನ್ನೆ ಲಾಗು ಎಂಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಬರೋದು ಲೇಟ್ ಆಗೋಯ್ತು. ಅದಕ್ಕೋಸ್ಕರ ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದಂತೂ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಮತ್ತು ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ ಪ್ಲೀಸ್ ಕಮೆಂಟ್ ಮಾಡಿ ಗೈಸ್. ಮತ್ತು ಅರುಂಧತಿ ಜೊತೆ ವಿಡಿಯೋ ಬೇಕಾ ಅಥವಾ ನಂದೇ ಏನಾರ ವಿಡಿಯೋ ಬೇಕಾ ಅಂತ ಕೇಳಿ, ಕಮೆಂಟ್ ಮಾಡಿ, ನಾನು ಮಾಡ್ತೀನಿ ವಿಡಿಯೋ. ಓಕೆನಾ? Thank you, keep supporting, love you all.